friends, ಇವತ್ತು ತುಂಬ ಈಸಿಯಾಗಿ ಬೇಗ ಹಾಕೊಳ್ಳುವಂಥ ಒಂದು ಡಿಸೈನ್ನ ಹೇಳ್ಕೊಡ್ತೀನಿ. ನಾನು ಆರೇಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಮಾಮೂಲಿ ಎರಡು ಸಲ ಲಾಕ್ ಮಾಡ್ಕೊಳ್ತೀನಿ. ಸ್ಟಾರ್ಟಿಂಗ್ ಪಾಯಿಂಟು ರೈಟ್ ಸೈಡಿಂದ ಸ್ಟಾರ್ಟ್ ಮಾಡಬೇಕು. ಅರ್ಜೆಂಟಾಗಿ ಬೇಗ ಹಾಕೋಬೇಕು ಅಂತ ಅಂದರೆ ಇದನ್ನು ಆರಾಮಾಗಿ ಹಾಕೋಬೋದು. ನಾವು ಒಂದೇ ಥರ ಬೀಡನ್ನ ಉಪಯೋಗಿಸಿ ಬೇಬಿ ಕುಚ್ಚನ್ನ ಹಾಕಿರ್ತೀವಿ ಅಲ್ವಾ, ಈ ಥರ ಉಪಯೋಗಿಸೋದ್ರಿಂದ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ನೋಡಿ, ಟ್ರೈ ಮಾಡಿ ನೋಡಿ. ಎರಡು ಲಾಕ್ ಆದಮೇಲೆ ನಾನಿಲ್ಲಿ 5 ಚೈನ್ನ ತೊಗೊಳ್ತೀನಿ. 5 ಚೈನ್ನ ತೊಗೊಂಡು ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಈ ರೀತಿ ಲಾಕ್ ಆದಮೇಲೆ ಥ್ರೆಡ್ನ ಮೇಲೆ ತೊಗೊಂಡು ನೋಡಿ, ಈ ರೀತಿ ಪರ್ಲು ಮತ್ತು ಗೋಲ್ಡ್ ಬೀಡನ್ನ ಉಪಯೋಗಿಸ್ತಾ ಇದ್ದೀನಿ. ಇದು ಡಿಫ್ರೆಂಟ್ ಡಿಸೈನ್ ಬರುತ್ತೆ ಮತ್ತು ಲುಕ್ಕೂ ಡಿಫ್ರೆಂಟಾಗೇ ಇರುತ್ತೆ. ವೈಟ್ ಪರ್ಲು ಹಾಕೋದ್ರಿಂದ ಹೈಲೈಟಾಗೇ ಇರುತ್ತೆ. ನೋಡಿ, ಈ ರೀತಿ ಮೂರನ್ನು ಒಟ್ಟಿಗೆ ಬೇಕಾದರೂ ಹಾಕ್ಬೋದು, ಇಲ್ಲಾಂದರೆ ಒಂದಾದ್ಮೇಲೆ ಒಂದು ಲಾಕ್ ಬೇಕಾದ್ರೂ ಮಾಡ್ಬೋದು. ನಾನಿಲ್ಲಿ ಮೂರನ್ನು ಒಟ್ಟಿಗೆ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಹಾಕ್ಕೊಂಡು ಬೀಡ್ ಲಾಕ್ನ ಮಾಡ್ಕೊಳ್ಳಿ. ನೋಡಿ, ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನಾವು ಒಂದು ಬೀಡು ಮತ್ತು ಒಂದು ಕುಚ್ಚು ಹಾಕೋತಿದ್ವಿ ಅಲ್ವಾ, ಅದೇ ರೀತಿ ಪರ್ಲ್ ಬೀಡ್ ಪಕ್ಕ ಗೋಲ್ಡು. ಪರ್ಲ್ ಬೀಡಲ್ಲಿ ಶೇಪು ಚೇಂಜ್ ಇರೋದು ಇರುತ್ತೆ, ಅದನ್ನು ಹಾಕೊಂಡ್ರು ಚೆನ್ನಾಗಿರುತ್ತೆ. ನಾನಿಲ್ಲಿ ರೌಂಡ್ ಬೀಡನ್ನೇ ಹಾಕ್ತಾಯಿದ್ದೀನಿ. ನೀವು ಕುಚ್ಚು ಹಾಕೋದಕ್ಕೆ 4 ಚೈನ್ ಆದರೂ ಹಾಕೋಬೋದು, 5 ಹಾಕೋಬೋದು. ಬಿಗಿನರ್ಸ್ಗಳು ಈಗ ತಾನೇ ಕಲಿತಾ ಇರ್ತೀರಲ್ವ, ನಾನು ಆಲ್ರೆಡಿ ಬೀಡೆಲ್ಲ ಉಪಯೋಗಿಸಿ ಹಾಕೋಂಥದ್ದು ಡಿಸೈನ್ಗಳನ್ನ ಹೇಳ್ಕೊಟ್ಟಿದ್ದೀನಿ. ಇದನ್ನು ಟ್ರೈ ಮಾಡಿ, ಡಿಫ್ರೆಂಟಾಗಿ ತುಂಬ ಚೆನ್ನಾಗಿಯೇ ಇರುತ್ತೆ. ಬೀಡನ್ನ ಲಾಕ್ ಮಾಡ್ಕೊಬಿಡಿ, ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಬಿಗಿನರ್ಸ್ಗಳು ಕಲಿಯುವಾಗ ಈ ಥರ ಬೀಡ್ಗಳನ್ನ ಉಪಯೋಗಿಸ್ಬಿಟ್ಟು ಹಾಕೋದನ್ನ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಜಾಸ್ತಿ ಗ್ರ್ಯಾಂಡ್ ಡಿಸೈನ್ಗಳನ್ನೆಲ್ಲ ಹಾಕೋದಕ್ಕೆ ಚೆನ್ನಾಗಿ ಚೆನ್ನಾಗಿ ಈಸಿಯಾಗಿ ನೀವು ಪ್ರಾಕ್ಟೀಸ್ನ ಇದನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ಗ್ರ್ಯಾಂಡ್ ಡಿಸೈನ್ಸ್ಗಳನ್ನೆಲ್ಲ ಕಲಿಯೋದಕ್ಕೆ ಈಸಿ ಆಗುತ್ತೆ. ಯಾಕೆಂದರೆ ಮೇನು ಲಾಕ್ ಹಾಕೋದು, ಬೀಡ್ ಹಾಕೋದು ಮತ್ತು ಬೀಡ್ ಲಾಕ್ ಮಾಡೋದು ಬರಬೇಕಲ್ವಾ. ನೋಡಿ, ಇದನ್ನು ಸೂಜಿ ದಾರದಿಂದನೂ ಈ ರೀತಿ ಮಾಡ್ಕೋಬೋದು. ಕ್ರೋಶ ವರ್ಕ್ ಬರಲ್ಲ ಅನ್ನೋರು ಮಾಮೂಲಿ ಸೂಜಿ ಮತ್ತು ಥ್ರೆಡ್ಡು ಸ್ಯಾರಿ ಕಲರ್ನೇ ಥ್ರೆಡ್ನ ತೊಗೊಂಡು ಈ ರೀತಿ ಸೂಜಿಗೆ ಸೇರಿಸ್ಕೊಂಡು ಈ ಥರ ಮಾಡ್ಕೋಬೋದು. ಲುಕ್ಕು ತುಂಬ ಚೆನ್ನಾಗಿ ಕಾಣುತ್ತೆ.
ಬೀಡನ್ನ ಚೇಂಜ್ ಮಾಡೋದ್ರಿಂದ ಡಿಸೈನು ಡಿಫ್ರೆಂಟಾಗೇ ಇರುತ್ತೆ. ಈಸಿಯಾಗಿ ಹಾಕೋಬಾರ್ದು. ಅರ್ಧ ಗಂಟೆಯಲ್ಲಿ ನಾವು ಇದನ್ನು ಪೂರ್ತಿ ಸ್ಯಾರಿಗೆ ಹಾಕ್ಕೊಂಡು ಕುಚ್ಚನ್ನೇ ಕಟ್ಕೊಬಿಡ್ಬೋದು. ಈಸಿ ಇರುತ್ತೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಕೂತ್ಕೊಂಡ್ವಿ ಅಂದರೆ ಬೇಗ ಬೇಗ ಎಣ್ಕೊಬಿಟ್ಟು ಕುಚ್ಚನ್ನ ಹಾಕ್ಬಿಡ್ಬೋದು. ತುಂಬ ಫಾಸ್ಟಾಗಿ ಆಗುತ್ತೆ ಈ ಡಿಸೈನನ್ನು. ನಾನು ಮಾಮೂಲಿ ಬೀಡ್ ಹಾಕ್ಬಿಟ್ಟು ಕುಚ್ಚು ಹಾಕ್ಬಿಟ್ಟು ಹೇಳ್ಕೊಟ್ಟಿದ್ದೀನಲ್ಲ ಅದೇ ಥರ, ಆದರೆ ಪರ್ಲ ಬೀಡು ಮತ್ತು ಗೋಲ್ಡ್ ಬೀಡನ್ನ ಅಟ್ಯಾಚ್ ಮಾಡ್ತಿದ್ದೀನಿ ಅಷ್ಟೇ. ನಾವು ಸೀರೆಗೆ ಪೂರ್ತಿ ಹಾಕಿ ಯೂಸ್ ಮಾಡ್ತೀವಲ್ವ, ಆಗ ಲುಕ್ಕು ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಶಾಂಪಲ್ ಪೀಸಿಗೆ ತೋರಿಸ್ತಾ ಇರೋದ್ರಿಂದ ಪೂರ್ತಿ ಕಾಣಲ್ಲ, ಆದರೆ ನೀವು ಇದನ್ನು ಪೂರ್ತಿ ಸ್ಯಾರಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಡಿಫ್ರೆಂಟಾಗೂ ಇರುತ್ತೆ. ಈ ಥರ ಹಾಕ್ಕೊಂಡು ಬೇಬಿ ಕುಚ್ಚನ್ನು ಪುಟ್ಟ ಪುಟ್ಟದಾಗಿ ಕಟ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಕುಚ್ಚನ್ನ ಕಟ್ಟುವಾಗ ಜಾಸ್ತಿ ಲೆಂತ್ ಇಟ್ಟು ಕಟ್ಟೋಕ್ಕಿಂತ ಶಾರ್ಟಾಗಿ ಪುಟ್ ಪುಟ್ಟದಾಗೆಲ್ಲ ಕಟ್ಟಿದ್ರೇ ಚೆಂದ. ಯಾಕೆಂದರೆ ನಾವು ಸೀರೆನ ಫೋಲ್ಡ್ ಮಾಡಿರ್ತೀವಲ್ವ, ಆಗೂ ಸೆಕ್ಯೂರಾಗಿ ಚೆನ್ನಾಗಿರುತ್ತೆ. ಉದ್ದ ಉದ್ದ ಜಾಸ್ತಿ ಇರೋದು ಏನಾಗುತ್ತೆ ಅಂದರೆ ಸೀರೆ ಫೋಲ್ಡ್ ಮಾಡಿದಾಗ ಅದರೊಳಗಡೆನೇ ಅದು ಹೇಗೇಗೋ ಆಗ್ಬಿಟ್ಟಿರುತ್ತೆ, ನೀಟಾಗಿರಲ್ಲ. ಚಿಕ್ಕದಾದರೆ ನಾವು ನೀಟಾಗಿ ಇಟ್ಕೊಳ್ಳಬೋದು, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಎಲ್ಲ ಸ್ಯಾರಿಗೂ ಉದ್ದನೇ ಹಾಕೊಳ್ಳೋ ಬದಲು ಸ್ವಲ್ಪ ಪುಟ್ ಪುಟ್ಟದಾಗೇ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ನೋಡಿ ಎಷ್ಟು ಡಿಫ್ರೆಂಟಾಗಿ ಕಾಣಿಸ್ತಿದೆ ಅಲ್ವಾ. ನಾವು ಮಾಮೂಲಿ ಗೋಲ್ಡ್ ಬೀಡನ್ನೇ ಹಾಕ್ಕೊಂಡು ಯೂಸ್ ಮಾಡಿರ್ತೀವಲ್ವ, ಈ ಥರ ಪರ್ಲ್ ಬೀಡನ್ನು ಹಾಕಿ ಯೂಸ್ ಮಾಡೋದ್ರಿಂದ ಡಿಫ್ರೆಂಟಾಗಿ ಚೆನ್ನಾಗೇ ಇರುತ್ತೆ. ಟ್ರೈ ಮಾಡಿ. ನಾನೀಗ ಇದಕ್ಕೆ ಕುಚ್ಚು ಕಟ್ಬಿಟ್ಟು ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ನಾನಿಲ್ಲಿ ಒಂದೊಂದು ಕುಚ್ಚು ಕಟ್ಟುವಾಗ ಸಣ್ಣ ಸಣ್ಣ ಬೀಡನ್ನು ಸಹ ಹಾಕಿದ್ದೀನಿ ನೋಡಿ. ಈ ರೀತಿ ನೋಡಿ, ಈ ರೀತಿ ಸಣ್ಣ ಸಣ್ಣ ಬೀಡನ್ನು ಸಹ ಬೀಡ್ ಇಷ್ಟಪಡೋರು ಹಾಕೋಬೋದು, ಇಲ್ಲಾಂದರೆ ಈ ರೀತಿ ಪ್ಲೈನಾಗಿ ಹಾಕೋಬೋದು. ತುಂಬ ಗ್ರ್ಯಾಂಡಾಗಿಯೇ ಕಾಣುತ್ತೆ ನೋಡಿ, ಪಕ್ಕ ಪಕ್ಕನೇ ಬರುತ್ತೆ.
ನೋಡಿ friends, ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಸಿಂಪಲ್ಲಾಗೇ ಇದ್ರೂ ನೋಡೋಕ್ಕೆ ಗ್ರ್ಯಾಂಡಾಗೆ ಕಾಣುತ್ತೆ. ನಮ್ಗೆ ಹಾಕೋಕ್ಕೂ ಜಾಸ್ತಿ ಟೈಮ್ ತೊಗೊಳೋದಿಲ್ಲ. ಬಿಗಿನರ್ಸ್ಗಳಿಗಂತೂ ತುಂಬ ಈಸಿ ಆಗುವಂಥ ಡಿಸೈನ್ ಅಂತ ಹೇಳ್ಬೋದು. ಕೊನೆವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದ. Thank you for watching.